ಸ್ನೇಹಿತರೆ ನಮಸ್ಕಾರ, ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಷಯ ಏನಂದ್ರೆ, ಮನುಷ್ಯನು ಯಾಕೆ ಒಳ್ಳೆಯದರ ಬಗ್ಗೆ, ಒಳ್ಳೆಯ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಾನೆ, ಕೆಲಸಕ್ಕೆ ಬಾರದೇ ಇರೋಷ್ಟು ಟೀಕೆಗಳನ್ನು ಮಾಡ್ತಾನೆ. ಆದರೆ ಕೆಟ್ಟದರ ಬಗ್ಗೆ, ಕೆಟ್ಟ ವಿಷಯಗಳ ಬಗ್ಗೆ ಯಾವುದೇ ಕಾರಣಕ್ಕೂ ಮನುಷ್ಯನು ಯಾವುದೇ ರೀತಿಯಲ್ಲಾಗಿ ಟೀಕೆ ಮಾಡೋದಿಲ್ಲ, ಪ್ರಶ್ನೆಗಳನ್ನು ಮಾಡೋದಿಲ್ಲ. ಏನಕ್ಕೆ? ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎಲ್ಲರೂ ಸರಿಯಾಗಿ ಗಮನಿಸಿ. ಪ್ರತಿಯೊಬ್ಬ ಮನುಷ್ಯನು ಕೂಡ ಕೆಟ್ಟದರ ಬಗ್ಗೆ, ಕೆಟ್ಟ ವಿಷಯಗಳ ಬಗ್ಗೆ ಅಡ್ಜಸ್ಟ್ ಮಾಡ್ಕೊಳ್ತಾನೆ, ತಾಳ್ಮೆಯಿಂದ ಇರ್ತಾನೆ. ಆದರೆ ಒಳ್ಳೆಯದರ ಬಗ್ಗೆ, ಒಳ್ಳೆಯ ವಿಷಯಗಳ ಬಗ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ, ತಾಳ್ಮೆ ಕೂಡ ಇರೋದಿಲ್ಲ. ಕೆಲಸಕ್ಕೆ ಬಾರದೇ ಇರೋಷ್ಟು ಸಮಯ ವ್ಯರ್ಥವನ್ನು ಮಾಡಿಕೊಂಡು ಟೀಕೆಗಳನ್ನು ಮಾಡ್ತಾನೆ, ಪ್ರಶ್ನೆಗಳನ್ನು ಮಾಡ್ತಾನೆ. ಈ ರೀತಿ ಮನುಷ್ಯನ ಮನಸ್ಥಿತಿ ಬದಲಾಗ್ಬಿಟ್ಟಿದೆ. ಆಧ್ಯಾತ್ಮಿಕ ರಂಗಕ್ಕೆ ಸಂಬಂಧಿಸಿದಂತೆ ಬ್ರಹ್ಮಜ್ಞಾನವನ್ನು ಪಡೆದಂತಹ ಪಂಡಿತರು, ಪುರೋಹಿತರು, ಬ್ರಾಹ್ಮಣರು, ಪ್ರವಚನಕರ್ತರು ಎಷ್ಟೋ ಜನ ಇರ್ತಾರೆ. ಅವರೆಲ್ಲರೂ ಕೂಡ ಒಂದೇ ಅನ್ಕೋಬಾರ್ದು. ಅವರು ಮಾಡುವಂಥ ಒಂದು ಪ್ರವಚನ ಶೈಲಿ ಬೇರೆ ಬೇರೆ ಆಗಿರುತ್ತೆ. ಎಲ್ಲರೂ ಒಂದೇ ರೀತಿಯಲ್ಲಿ ಮಾಡೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಬ್ರಹ್ಮಜ್ಞಾನವನ್ನು ತಿಳಿದಿರುತ್ತೆ ಅಲ್ವಾ? ಮನುಷ್ಯನು ಒಂದೇ ರೀತಿಯಲ್ಲಿ ಇರೋದಿಲ್ಲ. ವಿಧ ವಿಧವಾದ ಒಂದು ಮನುಷ್ಯರು, ವಿಧ ವಿಧವಾದ ಒಂದು ಮನಸ್ಸುಗಳು ಬೇರೆ ಬೇರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಕೂಡ ವಿಧ ವಿಧವಾದ ಒಂದು ಮನಸ್ಸನ್ನು ಹೊಂದಿರತಕ್ಕಂಥ ಬ್ರಹ್ಮಜ್ಞಾನವನ್ನು ಪಡೆದಿರ್ತಕ್ಕಂಥ ಪ್ರವಚನಕರ್ತರು ಇರ್ತಾರೆ. ಅವರ ಮಾಡುವ ಒಂದು ವಿಧಾನ ಶೈಲಿ ಬೇರೆಯಾಗಿರುತ್ತೆ. ಅವರು ನಮಗೆ ತೋರಿಸುವಂಥ ಒಂದು ಆಧ್ಯಾತ್ಮಿಕ ಮಾರ್ಗ ಮಾತ್ರ ಎಲ್ರಿಗೂ ಒಂದೇ ಆಗಿರುತ್ತೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಒಬ್ಬೊಬ್ಬರು ಈಶ್ವರನನ್ನ ಪೂಜಿಸ್ತಾರೆ, ಒಬ್ಬೊಬ್ಬರು ವಿಷ್ಣುವನ್ನ ಪೂಜಿಸ್ತಾರೆ, ಒಬ್ಬೊಬ್ಬರು ಕೃಷ್ಣನನ್ನ ಪೂಜಿಸ್ತಾರೆ, ಒಬ್ಬೊಬ್ಬರು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸ್ತಾರೆ, ಒಬ್ಬೊಬ್ಬರು ದಕ್ಷಿಣಾಮೂರ್ತಿಯನ್ನು ಪೂಜಿಸ್ತಾರೆ, ಒಬ್ಬೊಬ್ಬರು ಆದಿಶಂಕರಾಚಾರ್ಯವನ್ನು ಪೂಜಿಸ್ತಾರೆ, ಒಬ್ಬೊಬ್ಬರು ಕಾಳಿ ಮಾತೆಯನ್ನ, ಗಂಗಾ ಮಾತೆಯನ್ನು, ಲಕ್ಷ್ಮೀ ದೇವಿಯನ್ನ, ಎಲ್ಲಮ್ಮ, ಮಾರಮ್ಮ, ಈ ರೀತಿ ವಿಧ ವಿಧವಾದ ಒಂದು ದೇವರನ್ನು ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಪೂಜಿಸ್ತಾರೆ. ಆದರೆ ಎಲ್ಲ ದೇವತೆಗಳು ನಮಗೆ ಹೇಳ್ಕೊಡುವಂಥ ಒಂದು ಮಾರ್ಗ ಯಾವುದಂದ್ರೆ ಸರ್ವೇ ಜನಾಂ ಸುಖಿನೋ ಭವಂತು, ಲೋಕಾಂ ಸಮಸ್ತ ಸುಖಿನೋ ಭವಂತು ಅಂತ ಒಂದೇ ಮಾರ್ಗ. ಆದರೆ ಆರಾಧಿಸುವಂಥ ಒಂದು ಶೈಲಿ ವಿಧಾನ ಬೇರೆ ಬೇರೆಯಾಗಿರುತ್ತೆ. ಅದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಒಬ್ಬ ಬ್ರಾಹ್ಮಣರು ಅರುಣಾಚಲಂಗೆ ಹೋಗ್ಬೇಕು, ಅರುಣಾಚಲಂಗೆ ಹೋಗಿ ಬಂದ್ರೆ ಮನುಷ್ಯನ ಎಲ್ಲ ಕಷ್ಟಗಳು ಹೋಗ್ಬಿಡ್ತವೆ ಅಂತ ಹೇಳ್ತಾರೆ. ಇನ್ನೊಬ್ಬ ಬ್ರಾಹ್ಮಣರು ಕಾಶಿ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬ ಬ್ರಾಹ್ಮಣರು ಭದ್ರಾಚಲಂ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬ ಬ್ರಾಹ್ಮಣರು ವಿನಾಯಕನಿರ್ತಕ್ಕಂಥ ಕಾಣಿಪಾಕಂ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬರು ಶ್ರೀಶೈಲಂ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬರು ಅನ್ನವರಂ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬರು ಬದ್ರಿನಾಥ್ ಬಗ್ಗೆ ಹೇಳ್ತಾರೆ, ಇನ್ನೊಬ್ಬರು ಶೃಂಗೇರಿ ಬಗ್ಗೆ, ಹೊರನಾಡು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಶ್ರೀಶೈಲಂ, ಈ ರೀತಿ ದೇಶಾದ್ಯಂತ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಪುಣ್ಯಕ್ಷೇತ್ರಗಳಿದಾವೋ ಒಬ್ಬೊಬ್ಬರು ಒಂದು ಪುಣ್ಯಕ್ಷೇತ್ರದ ಬಗ್ಗೆ, ಅದರ ಮಹಿಮೆಯ ಬಗ್ಗೆ ಹೇಳ್ತಾರೆ. ಆದರೆ ಅವರ ದೇವರ ದರ್ಶನವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾರೆ ಅಲ್ವಾ? ಬೇರೆ ಬೇರೆ ದೇವರಾಗಿರ್ಬೋದು, ಬೇರೆ ಬೇರೆ ಬ್ರಾಹ್ಮಣರು ಆಗಿರ್ಬೋದು, ಆದರೆ ಅಲ್ಲಿ ಇರ್ತಕ್ಕಂಥ ಭಗವಂತನು ಒಬ್ಬನೇ ಅವಲ್ಲ. ಅದನ್ನು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಆದ್ರೆ ಈಗ ಮನುಷ್ಯನ ಆಲೋಚನೆ ಮಾಡುವ ಒಂದು ವಿಧಾನ, ಮನುಷ್ಯನ ಮನಸ್ಥಿತಿ ಯಾವ ರೀತಿ ಬದಲಾಗ್ಬಿಟ್ಟಿದ್ದಾನೆ ಅಂದ್ರೆ, ಎಷ್ಟೇ ಬ್ರಾಹ್ಮಣರಾಗಿರ್ಬೋದು, ಅವ್ರು ಹೇಳೋದೇನು, ಭಗವಂತನ ದರ್ಶನ ಪಡ್ಕೊಳ್ಳಿ ಅಂತ ಹೇಳ್ತಾರಲ್ವಾ, ಅದರಲ್ಲಿ ಕೆಟ್ಟದ್ದೇನಾದ್ರೂ ಇದೆಯಾ? ಅದ್ರ ಬಗ್ಗೆ ಕೂಡ ಕೆಲವರಷ್ಟು ಕೆಟ್ಟ ಕಾಮೆಂಟ್ಗಳನ್ನು ಹಾಕಿರ್ತಾರೆ. ನಿಮ್ಗೇನು ಕೆಲಸ ಇಲ್ವಾ ಬ್ರಾಹ್ಮಣರಿಗೆ? ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಒಬ್ಬೊಬ್ಬರು ರಾಮನ ಬಗ್ಗೆ ಹೇಳ್ತಾರೆ, ಒಬ್ಬೊಬ್ಬರು ವಿಷ್ಣು ಬಗ್ಗೆ ಹೇಳ್ತಾರೆ, ಒಬ್ಬೊಬ್ಬರು ಕೃಷ್ಣನ ಬಗ್ಗೆ ಹೇಳ್ತಾರೆ. ಆ ದೇವಸ್ಥಾನಕ್ಕೆ ಹೋಗಿ ಅಂತ ಒಬ್ಬರು ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಹೋಗಿ ಅಂತ ಒಬ್ಬರು ಹೇಳ್ತಾರೆ. ನಿಮ್ಗೇನು ಕೆಲಸ ಇಲ್ವಾ ಅಂತ ಕೆಟ್ಟ ಕೆಟ್ಟದಾಗೆ ಕಾಮೆಂಟ್ಗಳನ್ನು ಮಾಡ್ತಾರೆ. ಆ ಕಾಮೆಂಟ್ ಮಾಡೋಕ್ಕೂ ಮುಂಚೆ ಒಂದ್ಸಲ ಆಲೋಚನೆ ಮಾಡಬೇಕು, ಬುದ್ಧಿ ಇರಬೇಕು, ಜ್ಞಾನವನ್ನು ಇಟ್ಕೊಂಡು ಮಾತಾಡಬೇಕಲ್ವಾ, ಕಾಮೆಂಟ್ಗಳನ್ನು ಹಾಕಬೇಕು. ಇಷ್ಟ ಬಂದ ರೀತಿಯಲ್ಲೆಲ್ಲ ಕಾಮೆಂಟ್ಗಳನ್ನು ಹಾಕಬಾರ್ದು. ಅವರು ಹೋಗಿ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೋಗೋದು ಬಿಡೋದು ನಿಮ್ಮ ಯೋಗ್ಯತೆಗೆ ಬಿಟ್ಟಿದ್ದಲ್ವಾ? ಅವರು ಬಲವಂತವಾಗಿ ಹೋಗಲೇಬೇಕು ಅಂತ ಏನು ಹೇಳ್ತಾ ಇಲ್ವಾ? ಅದು ಹೋಗೋದು ಬಿಡೋದು ನಿಮ್ಮ ಕರ್ಮಕ್ಕೆ ಸಂಬಂಧಿಸಿದದ್ದು. ಅದನ್ನು ಬಿಟ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳನ್ನು ಹಾಕ್ತಾ ಇರ್ತಾರೆ. ಇವ್ರಿಗೇನು ಬುದ್ಧಿ ಇದೆಯಾ? ಆಲೋಚನೆ ಮಾಡುವಂಥ ಜ್ಞಾನವನ್ನು ಯಾವ ರೀತಿ ಕಳ್ಕೊಂಡಿದ್ದಾರೆ ಅಂದರೆ, ಆ ಕಾಮೆಂಟ್ಗಳನ್ನು, ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕೆಳಮಟ್ಟಕ್ಕೆ, ಕೆಳ ದರ್ಜೆಗೆ ಇಳಿದು ಬಿಟ್ಟಿದ್ದಾರೆ ಅಂದ್ರೆ. ಒಬ್ಬ ದೇವರ ಬಗ್ಗೆ, ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಕೆಲಸಕ್ಕೆ ಬಾರದೇ ಇರೋಷ್ಟು ಅವರ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಹಾಕ್ತಾ ಇರ್ತಾರೆ. ಆದರೆ ಕೆಟ್ಟದ್ರ ಬಗ್ಗೆ, ಕೆಟ್ಟ ವಿಷಯಗಳ ಬಗ್ಗೆ ಯಾವುದೇ ಕಾರಣಕ್ಕೂ ಕಾಮೆಂಟ್ಗಳನ್ನು ಆಗೋದಿಲ್ಲ. ಕೆಟ್ಟ ವಿಷಯಗಳ ಬಗ್ಗೆ ಅಡಿಕ್ಟ್ ಆಗಿಬಿಡ್ತಾರೆ, ಒಳಗಡೆ ಸೇರ್ಕೊಬಿಡ್ತಾರೆ. ಆವಾಗ ಏನೂ ಗೊತ್ತಾಗಿದಿಲ್ಲ ಅವ್ರಿಗೆ. ಯಾವಲ್ಲ ಒಂದು ನಶೆ ಏರ್ತಾ ಇರುತ್ತೆ ಕೆಟ್ಟ ವಿಷಯಗಳ ಬಗ್ಗೆ, ಕೆಟ್ಟದ್ರ ಬಗ್ಗೆ. ಒಬ್ಬರು ರಾಮನ ಬಗ್ಗೆ ಕಾಮೆಂಟ್ ಮಾಡ್ತಾರೆ, ಒಬ್ಬರು ಕೃಷ್ಣನ ಬಗ್ಗೆ ಕಾಮೆಂಟ್ ಮಾಡ್ತಾರೆ. ರಾಮನು ಸೀತೆಯನ್ನು ಕಾಡಿಗೆ ಕಳಿಸ್ಬಿಟ್ಟ, ಪ್ರೆಗ್ನೆಂಟ್ ಇರುವಾಗ ಸೀತೆಯನ್ನು ಕಳಿಸ್ಬಿಟ್ಟ, ಅವನು ಏನಕ್ಕೆ ದೇವರಾಗ್ತಾನೆ ಅಂತ ರಾಮನ ಬಗ್ಗೆ ಕೆಟ್ಟದಾಗಿ ಅನ್ಯ ಮತಗಳು ಅವರು ಹೇಳ್ತಾರೆ. ಒಬ್ಬರು ಕೃಷ್ಣನ ಬಗ್ಗೆ ಹೇಳ್ತಾರೆ, ಕೃಷ್ಣನಿಗೆ 16,000 ಹೆಂಡತಿ ಇರಿದ್ರು, ಅವರೇನು ಮನುಷ್ಯನ ಭಗವಂತನನ್ನ ಕೃಷ್ಣನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಭಗವಂತನ ಬಗ್ಗೆ ಕಾಮೆಂಟ್ಗಳನ್ನು ಮಾಡಬಾರ್ದು, ಪ್ರಶ್ನೆಗಳನ್ನು ಹಾಕಬಾರ್ದು. ದೈವ ದೂಷಣೆ ಅನ್ನೋದು ಮಾಡಬಾರ್ದ ಪಾಪದ ಕರ್ಮವನ್ನು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ಬಿಟ್ಬಿಡಿ, ನಂಬಬೇಡಿ. ದೇವರ ಬಗ್ಗೆ, ಭಗವಂತನ ಬಗ್ಗೆ ಏನಕ್ಕೆ ಕೆಟ್ಟ ಕಾಮೆಂಟ್ಗಳನ್ನು ಮಾಡ್ತೀರಾ? ಅದರ ಪ್ರತಿಫಲ ಅನ್ನೋದು ಅಷ್ಟು ಈಸಿಯಾಗಿರೋದಿಲ್ಲ, ಅಷ್ಟು ಸುಲಭವಾಗಿರೋದಿಲ್ಲ, ಭಯಂಕರವಾಗಿರುತ್ತೆ. ಅದರ ಮುಂದಿನ ದಿನಗಳಲ್ಲಿ ಆ ಕರ್ಮದ, ಆ ಪಾಪದ ಭಾರವನ್ನು ನೀವೇ ಹೊರಬೇಕಾಗಿರುತ್ತೆ, ಆ ಕರ್ಮದ ಫಲವನ್ನು ನೀವೇ ತೀರಿಸಬೇಕಾಗಿರುತ್ತೆ. ಅದೊಂದು ಸಾಲ ಇದ್ದಂಗೆ, ಆ ಸಾಲವನ್ನು ನೀವು ತೀರಿಸಲೇಬೇಕು. ಯಾವುದೇ ಕಾರಣಕ್ಕೂ ಭಗವಂತನನ್ನ ಟೀಕೆ ಮಾಡಬೇಡಿ, ಪ್ರಶ್ನೆ ಮಾಡಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಂಬೇಡಿ, ಬಿಟ್ಬಿಡಿ. ಅದರಿಂದ ಏನು ಅವ್ರಿಗೆ ಹೋಗೋದಂತೂ ಏನೂ ಇರೋದಿಲ್ಲ. ನೀವೇ ಕೆಟ್ಟ ದಾರಿಗೆ ಹೋಗಿ ನೀವೇ ನಿಮ್ಮ ಬಾಳನ್ನು ನಾಶ ಮಾಡ್ಕೊಳ್ತೀರಾ ಅಷ್ಟೇ. ಅದು ನಿಮ್ಮ ಬುದ್ಧಿಗೆ ಸಂಬಂಧಿಸಿದ್ದು. ದೇವರ ಬಗ್ಗೆ, ಭಗವಂತನ ಬಗ್ಗೆ, ಪುಣ್ಯಕ್ಷೇತ್ರಗಳ ಬಗ್ಗೆ ಟೀಕೆ ಮಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ, ಅವರ ಕೆಲಸವನ್ನ ಬಿಟ್ಬಿಡ್ಬೇಕಾದ್ರೆ ವ್ಯರ್ಥ ಕಾಲಹರಣ ಮಾಡೋದಕ್ಕೆ ಎಷ್ಟೋ ಜನ ಬೇಕಾರೆ. ಆ ದೇವ್ರಂಗೆ, ಈ ದೇವ್ರಂಗೆ, ಆ ಪುಣ್ಯಕ್ಷೇತ್ರ ಹಂಗೆ, ಭಗವಂತನ ಏನ್ ಮಾಡ್ತಾನೆ, ಪುಣ್ಯಕ್ಷೇತ್ರಗಳಿಂಟ್ರೆ ಅದರಿಂದ ಏನಾದರೂ ಲಾಭ ಬರುತ್ತಾ, ಬಡವರಿಗೆ ದಾನ ಮಾಡ್ಬೋದಂತ. ಒಂದು ದೇವಸ್ಥಾನ, ಒಂದು ಪುಣ್ಯಕ್ಷೇತ್ರದಿಂದ ಎಷ್ಟು ಜನ ಅನ್ನ ತಿಂತಾ ಇರ್ತಾರೆ, ಅದನ್ನು ನಂಬ್ಕೊಂಡಿರ್ತಕ್ಕಂಥ ಎಷ್ಟೋ ಜನರಿಗೆ ಕೆಲಸ ಸಿಗುತ್ತೆ, ಅದರಿಂದ ಅವರ ಜೀವನ ಉದ್ಧಾರ ಆಗ್ತಾ ಇರುತ್ತೆ ಅಂತ ಈ ಅಜ್ಞಾನಿಗಳಿಗೆ, ಅವಿವೇಕಿಗಳಿಗೆ ಗೊತ್ತಾಗೋದಿಲ್ಲ. ಅದೇ ಕೆಟ್ಟ ವಿಷಯಗಳ ಬಗ್ಗೆ ಮಾತ್ರ ಯಾರು ಕಾಮೆಂಟ್ ಮಾಡೋದಿಲ್ಲ, ಅದರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಸ್ನೇಹಿತರೆ, ಎಲ್ಲರೂ ಸರಿಯಾಗಿ ಒಂದು ವಿಷಯನ ಗಮನಿಸಿ. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಬೆಳಿಗ್ಗೆ ನಿದ್ದೆ ಏಳೋದ್ರಿಂದ ಇದ್ದ ರಾತ್ರಿ ಮಲಗೋವರೆಗೂ ನಾವು ಏನು ತಿಂತಾ ಇದ್ದೀವಿ, ಏನು ಕುಡಿತಾ ಇದ್ದೀವಿ, ಏನು ವಸ್ತುಗಳನ್ನು ಬಳಸ್ತಾ ಇದ್ದೀವಿ, ಈ ಎಲ್ಲ ವಸ್ತುಗಳನ್ನು, ವಿಷಯಗಳನ್ನು ಮತ್ತು ಪದಾರ್ಥಗಳನ್ನು ಒಂದ್ಸಲ ಗಮನಿಸಬೇಕು. ನಾವು ತಿನ್ನುವಂಥ ಒಂದು ಆಹಾರ, ಕುಡಿಯುವಂಥ ಒಂದು ತಂಪಾದ ಪಾನೀಯಗಳು, ಗುಟ್ಕಾ ಐಟಮ್ಗಳು, ಪ್ಲಾಸ್ಟಿಕ್ ಐಟಮ್ಗಳು, ಸಿಮೆಂಟ್ ಐಟಮ್ಗಳು, ಮತ್ತು ಮಣ್ಣಿಗೆ ಸಂಬಂಧಿಸಿದ ಐಟಮ್ಗಳು, ಚರ್ಮಕ್ಕೆ ಸಂಬಂಧಿಸಿದ ಐಟಮ್ಗಳು ಎಲ್ಲವನ್ನು ಒಂದ್ಸಲ ಗಮನಿಸಿ. ಈಗ ನಾವು ಕುಡಿಯುವಂಥ ಒಂದು ತಂಪಾದ ಪಾನೀಯಗಳು, ಅದರ ಒಳಗಡೆ ಏನಿರುತ್ತೆ? ಬೇಸಿಕ್ಕು ಅಡಿಪಾಯ ಅಲ್ವಾ, ನೀರು ಮಾತ್ರ ಇರುತ್ತೆ, ಅದು ಬೇಸಿಕ್ಕು. ಅದ್ರ ಒಳಗಡೆ ಏನು ಬೇಕೋ ಅದನ್ನೆಲ್ಲ ಬೆರ್ತಿರ್ತಾರೆ ಅಲ್ವಾ. ಒಂದು ಕಲರನ್ನು, ಬಣ್ಣವನ್ನು, ರುಚಿ ಬರೋದಕ್ಕೆ ಒಂದಷ್ಟು ಕೆಮಿಕಲ್ಸ್ಗಳನ್ನು ಹಾಕಿರ್ತಾರೆ. ಆದರೆ ಅದ್ರ ಒಳಗಡೆ ಇರೋದು ನೀರು ಮಾತ್ರ. ಹೆಸರುಗಳು ಸೇರಿಸುವಂಥ ಒಂದು ಪದಾರ್ಥಗಳು, ರುಚಿ ಬರೋದಕ್ಕೆ ಹಾಕಿರ್ತಕ್ಕಂಥ ಒಂದು ಪದಾರ್ಥಗಳು ಬೇರೆ ಬೇರೆ ಆಗಿರ್ತವೆ, ಹೆಸರುಗಳು ಬೇರೆ ಬೇರೆ ಆಗಿರ್ತವೆ. ಆದರೆ ಅದನ್ನು ಯಾರು ಕೇಳೋದಿಲ್ಲ ಅಲ್ವಾ. ಅದೇ ರೀತಿಯಲ್ಲಿ ತಿನ್ನುವಂಥ ಒಂದು ಆಹಾರ ಪದಾರ್ಥಗಳು, ಅದ್ರ ಒಳಗಡೆ ಒಂದೇ ಪದಾರ್ಥ ಇರ್ತವೆ, ಸ್ವಲ್ಪ ಸ್ವಲ್ಪ ಮಾತ್ರ ಬೇರೆ ಬೇರೆ ಹಾಕಿರ್ತಾರೆ, ಹೆಸರುಗಳು ಮಾತ್ರ, ಬ್ರ್ಯಾಂಡ್ಗಳು ಮಾತ್ರ ಬೇರೆ ಬೇರೆ ಆಗಿರ್ತವೆ. ಗುಟ್ಕಾ ಐಟಮ್ಗಳು ಅಷ್ಟೇ, ಅದ್ರ ಒಳಗಡೆ ಇರೋದೇನು? ವಿಷಮಯವಾದಂಥ ಒಂದು ಕಲಬೆರಕೆ ಇರ್ತಕ್ಕಂಥ ಒಂದು ಮತ್ತೇರಿಸುವಂಥ ಒಂದು ಪದಾರ್ಥ ಇರುತ್ತೆ ಅಲ್ವಾ. ತಂಬಾಕಾಗಿರ್ಬೋದು, ಗುಟ್ಕಾ ಐಟಮ್ಗಳಾಗಿರ್ಬೋದು, ಎಲ್ಲ ಒಂದೇ ವಸ್ತು ಇರ್ತವೆ, ಬೇರೆ ಬೇರೆ ಹೆಸರುಗಳು ಇರ್ತವೆ ಅಲ್ವಾ. ಇದನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ. ಅದ್ರ ಒಳಗಡೆ ಇರೋದು ಗುಟ್ಕಾ ಐಟಮ್ಗಳಿಗೆ ಏನಿರ್ತವೆ? ತಂಬಾಕು ಮತ್ತೆ ಮತ್ತನ್ನು ಏರಿಸುವಂತ ಒಂದು ಪದಾರ್ಥಗಳು ಇರ್ತವೆ ಅಲ್ವಾ. ತಂಪಾದ ಪಾನೀಯಗಳಲ್ಲಿ ಕೂಡ ಅಷ್ಟೇ ಕೆಮಿಕಲ್ಸ್ ಇರ್ತಾರೆ ಅಲ್ವಾ. ಅದರಿಂದ ಆರೋಗ್ಯ ಕೆಡುತ್ತೆ ಅಂತ ಎಲ್ರಿಗೂ ಗೊತ್ತು. ಆದರೆ ಅದನ್ನು ಯಾವನೇ ಆಗಲಿ ಯಾರೇ ಆಗಲಿ ಪ್ರಶ್ನೆ ಮಾಡೋದಿಲ್ಲ. ಈಗ ಸಿಮೆಂಟ್ಗೆ ಸಂಬಂಧಿಸಿದ ಒಂದೊಂದು ಪದಾರ್ಥಗಳು ಅಷ್ಟೇ, ಅದರಲ್ಲಿ ಮಣ್ಣಿರುತ್ತೆ ಅಲ್ವಾ, ಹೆಸರುಗಳು ಮಾತ್ರ ಬೇರೆ ಬೇರೆ ಇರುತ್ತೆ. ಅದೇ ರೀತಿ ಪ್ಲಾಸ್ಟಿಕ್ ಕೂಡ ಅಷ್ಟೇ, ಇರುವಂಥ ಒಂದು ಪ್ಲಾಸ್ಟಿಕ್ ಮಾತ್ರ ಒಂದೇ, ವಿಧ ವಿಧವಾದ ಒಂದು ಶೈಲಿಯಲ್ಲಿ ತಯಾರಿಸ್ಬಿಟ್ಟು ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹೆಸರುಗಳನ್ನು ಇಟ್ಟಿರ್ತಾರೆ. ಬಟ್ಟೆ ಕೂಡ ಅಷ್ಟೇ, ಇರುವಂಥ ಒಂದು ಪದಾರ್ಥ ಒಂದೇ, ಬೇರೆ ಬೇರೆ ರೀತಿಯಲ್ಲಿ ಕ್ವಾಲಿಟಿ ಇರ್ತಲ್ಲ, ಗುಣಮಟ್ಟ, ಅದು ಬೇರೆ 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 ಹೆಸರು, ಬೇರೆ ಬೇರೆ ಬ್ರ್ಯಾಂಡ್ಗಳು ಇರ್ತವೆ. ಅದನ್ನು ಯಾರೂ ಪ್ರಶ್ನೆ ಮಾಡೋದಿಲ್ಲ. ಒಂದೇ ಬಟ್ಟೆಯಲ್ಲಿ ಈ ರೀತಿಯಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಏನಕ್ಕೆ ಇಡ್ತೀರಂತ ಯಾವನು ಪ್ರಶ್ನೆ ಮಾಡೋದಿಲ್ಲ. ಪ್ರತಿಯೊಂದು ರೀತಿಯಲ್ಲೂ ಅಷ್ಟೇ ಕೂಡ, ಕಬ್ಬಿಣಕ್ಕೆ ಸಂಬಂಧಿಸಿದ ಒಂದು ವಿಷಯ ಕೂಡ ಅಷ್ಟೇ, ಒಂದೇ ರೀತಿಯಲ್ಲಿ ಕಬ್ಬಿಣ ಇರುವ ಒಂದು ಪದಾರ್ಥ ಒಂದೇ, ಅದರಲ್ಲಿ ಬೇರೆ ಬೇರೆ ಕಂಬಿಗಳನ್ನು, ಬೇರೆ ಬೇರೆ ಹೆಸರಿಗೆ ಸಂಬಂಧಿಸಿದಂಥ ಒಂದು ಪದಾರ್ಥಗಳನ್ನು, ಐಟಮ್ಗಳನ್ನು ತಯಾರಿಸಿ ಮಾಡಿ ಮಾರ್ಕೆಟ್ಗೆ ಬಿಡ್ತಾರೆ. ಆದರೆ ಈ ವಿಷಯಗಳನ್ನು ಯಾವನೇ ಆಗಲಿ ಪ್ರಶ್ನೆ ಮಾಡೋದಿಲ್ಲ.
ಭಗವಂತನ ಬಗ್ಗೆ, ದೇವರ ಬಗ್ಗೆ, ಪುಣ್ಯಕ್ಷೇತ್ರಗಳ ಬಗ್ಗೆ ಟೀಕೆ ಮಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಎಲ್ಲರೂ ಬುದ್ಧಿವಂತರಾಗ್ಬಿಡ್ತಾರೆ, ಎಲ್ಲರೂ ಮುಂದೆ ಬಂದ್ಬಿಡ್ತಾರೆ ಅಲ್ವಾ? ಈಗಾಗಲೇ ಎಲ್ರಿಗೂ ತಿಳಿದಿರುವಂತೆ ಗುಟ್ಕಾ ಐಟಮ್ಗಳನ್ನು ತಿಂದು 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 ಎಷ್ಟು ಜನರಿಗೆ ಕ್ಯಾನ್ಸರ್ ಬಂದು ಸತ್ತೋಗಿದ್ದಾರೆ. ತಂಪಾದ ಪಾನೀಯಗಳಾದಂಥ ಬೀರು, ವಿಸ್ಕಿ, ರಮ್ಮು, ಜಿನ್ನು, ಮತ್ತೇರಿಸುವಂಥ ಈ ರೀತಿಯ ಪದಾರ್ಥಗಳನ್ನು ಸೇವಿಸಿ ಎಷ್ಟು ಜನರು ಸತ್ತೋಗಿದ್ದಾರೆ, ಎಷ್ಟು ಜನರು ಬೀದಿ ಪಾಲು ಆಗೋಗಿದೆ ಅಂತ ಎಲ್ರಿಗೂ ಗೊತ್ತು. ಆದರೆ ಅದ್ರ ಬಗ್ಗೆ ಮಾತ್ರ ಯಾವನು ಟೀಕೆ ಮಾಡೋದಿಲ್ಲ, ಯಾರು ಪ್ರಶ್ನೆ ಮಾಡೋದಿಲ್ಲ. ಅದು ಅವ್ರಿಗೆ ಬೇಡದೇ ಇರತಕ್ಕಂಥ ಒಂದು ವಿಷಯ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ವಿಷಯ ಏನು? ದೇವರು, ಧರ್ಮ, ಭಕ್ತಿ ಮತ್ತೆ ಪುಣ್ಯಕ್ಷೇತ್ರಗಳು. ಇದ್ರ ಬಗ್ಗೆ ಮಾತ್ರ ಪ್ರಶ್ನೆ ಮಾಡೋದಕ್ಕೆ, ಟೀಕೆ ಮಾಡೋದಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ. ಅವರ ಕೆಲಸವನ್ನು ಬಿಟ್ಕೊಂಡು ಅವರ ಬುದ್ಧಿ ಎಷ್ಟರ ಮಟ್ಟಿಗೆ ಇದೆ ಅಂತ ಅವರ ಆಲೋಚನೆ ಮಾಡಿದ್ರೆ, ಅವರನ್ನು ಅವರೇ ಪ್ರಶ್ನೆ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನಾವು ಹೋಗ್ತಾ ಇರ್ತಕ್ಕಂಥ ಒಂದು ದಾರಿ ಯಾವುದು, ಯಾವುದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು, ಯಾವುದ್ರ ಬಗ್ಗೆ ವಿನಾಕಾರಣ ಟೈಮ್ ಪಾಸು ಮಾಡಬಾರ್ದು ಅನ್ನೋದು. ಮೊದಲು ನೀವು ಆಲೋಚನೆ ಮಾಡ್ತಕ್ಕಂಥ ಒಂದು ವಿಧಾನವನ್ನು ಬದಲಾಯಿಸ್ಕೊಳ್ಳಿ ಅಜ್ಞಾನಿಗಳ. ಸ್ನೇಹಿತರೆ, ಎಲ್ಲರೂ ಸರಿಯಾಗಿ ಒಂದು ವಿಷಯನ ತಿಳ್ಕೊಳ್ಳಿ. ಕೆಲವರಿಗೆ ಮಾತ್ರ ಈ ಆಧ್ಯಾತ್ಮಿಕ ರಂಗದಲ್ಲಿ ಅವರ ಅಜ್ಞಾನದ ಕಾರಣದಿಂದ ಉತ್ತರನೇ ಸಿಗದೇ ಇರುವಷ್ಟು ಕೆಲವೊಂದಷ್ಟು ಪ್ರಶ್ನೆಗಳು ಎದುರಾಗ್ಬೋದು. ಆದರೆ ನಮ್ಮ ಸನಾತನ ಧರ್ಮದ ಜ್ಞಾನ ಭಂಡಾರದಲ್ಲಿ ಉತ್ತರ ಇಲ್ಲದೆ ಇರತಕ್ಕಂಥ ಒಂದು ಯಾವುದೇ ಪ್ರಶ್ನೆ ಇಲ್ಲ. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಬೃಹತ್ ಪ್ರಮಾಣದ ಒಂದು ಲೈಬ್ರರಿ, ಜ್ಞಾನ ಭಂಡಾರ ಅಡಗಿದೆ ಒಳಗಡೆ. ಅದರ ಒಳಗಡೆ ಪ್ರವೇಶ ಮಾಡಿ ನುಗ್ಗಿದ್ರೆ ಮಾತ್ರ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಆನ್ಸರ್, ಉತ್ತರ ಅನ್ನೋದು ಸಿಗುತ್ತೆ. ಆದರೆ ಈ ಬೃಹತ್ ಪ್ರಮಾಣದ ಜ್ಞಾನ ಭಂಡಾರದ, ಆಧ್ಯಾತ್ಮಿಕ ರಂಗದ ಜ್ಞಾನ ಭಂಡಾರದ ಒಳಗಡೆ ಪ್ರವೇಶ ಮಾಡಬೇಕಂದ್ರೆ ಕೆಲವೊಂದಷ್ಟು ಅರ್ಹತೆಗಳು, ಯೋಗ್ಯತೆ ಅನ್ನೋದು ಇರುತ್ತೆ. ಆ ಒಂದು ಅರ್ಹತೆಗಳನ್ನು ಪಡ್ಕೊಂಡು, ಆ ಒಂದು ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡು ಒಳಗಡೆ ಹೋದ್ರೆ ಗೊತ್ತಾಗುತ್ತೆ. ಆಮೇಲೆ ಈ ರೀತಿ ವಿನಾಕಾರಣ ಕೆಲಸಕ್ಕೆ ಬಾರದೇ ಇರೋಷ್ಟು ಒಂದು ಟೀಕೆಗಳು, ಪ್ರಶ್ನೆಗಳು ಬರೋದೇ ಇರೋದಿಲ್ಲ. ನೀವು ಫಿಲ್ಟರ್ ಆಗಿಬಿಡ್ತೀರಾ. ಫಸ್ಟು ಅದನ್ನು ತಿಳ್ಕೊಳ್ಳಿ. ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸರ್ವೇ ಜನಾಂ ಸುಖಿನೋ ಭವಂತು, ಲೋಕಾಂ ಸಮಸ್ತ ಸುಖಿನೋ ಭವಂತು. ಓಂ ನಮಃ ಶಿವಾಯ. ಜೈ ಶ್ರೀರಾಮ್.